Hi hello friends, welcome to Sri Life Circle. ದೇವರಿಗೆ ದೀಪ ಬೆಳಗಿಸುವುದು ಭಕ್ತಿಯ ಸಂಕೇತ. ಮನೆಯಲ್ಲಿ ಪೂಜೆ ಮಾಡುವಾಗ ದೀಪ ಬೆಳಗಿಸ್ತೀವಿ. ಮೊದಲು ದೀಪಕ್ಕೆ ಪೂಜೆ ಮಾಡಿ ನಂತರ ದೇವರ ಫೋಟೋ ಅಥವಾ ವಿಗ್ರಹಗಳಿಗೆ ಪೂಜಿಸ್ತೇವೆ. ದೀಪದಲ್ಲಿ ದೇವಾನುದೇವತೆಗಳು ನೆಲೆಸಿರುತ್ತಾರೆ ಎಂಬ ನಂಬಿಕೆ ಇದೆ. ಪ್ರಮುಖವಾಗಿ ತ್ರಿಮೂರ್ತಿಗಳನ್ನು ದೀಪಕ್ಕೆ ಹೋಲಿಸಲಾಗಿದೆ. ದೀಪದ ಎಣ್ಣೆ, ಬತ್ತಿ, ಬೆಳಕು ಎಲ್ಲಕ್ಕೂ ಒಂದೊಂದು ಮಹತ್ವವಿದೆ. ದೇವಾನುದೇವತೆಗಳು ನೆಲೆಸಿರೋ ದೀಪವನ್ನು ಮನೆಯಲ್ಲಿ ಹೇಗೆ ಬೆಳಗಿಸಬೇಕು, ಎಷ್ಟು ದೀಪ ಬೆಳಗಿಸಬೇಕು, ಅದರಿಂದ ಏನು ಪ್ರತಿಫಲ ಸಿಗುತ್ತದೆ ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಕಂಪ್ಲೀಟಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೇ ಪ್ರೆಸ್ ಮಾಡಿ. ಸಾಮಾನ್ಯವಾಗಿ ಮನೆಯಲ್ಲಿ ಪೂಜೆ ಮಾಡುವಾಗ ಎರಡು ದೀಪ ಇಡುತ್ತೇವೆ. ಎರಡು ದೀಪ ಬಿಟ್ಟು ಎಷ್ಟು ದೀಪ ಇಡಬಹುದು, ಎಷ್ಟು ದೀಪ ಇಟ್ಟರೆ ಏನಾಗುತ್ತದೆ ಎಂದು ನೋಡೋಣ. ಪೂಜಾ ಮಂದಿರದಲ್ಲಿ ಒಂದು ದೀಪ, ಮೂರು ದೀಪ ಹಾಗೂ ಹನ್ನೊಂದು ದೀಪ ಯಾವುದೇ ಕಾರಣಕ್ಕೂ ಹಚ್ಚಬಾರದು. ಎರಡು ದೀಪ ಹಚ್ಚಿದರೆ ತಂದೆಗೆ ಆಯಸ್ಸು ಹೆಚ್ಚಾಗುತ್ತದೆ. ಅದೇ ರೀತಿ ನಾಲ್ಕು ದೀಪ ಹಚ್ಚಿದರೆ ತಾಯಿಗೆ ಒಳ್ಳೆಯದಾಗುತ್ತೆ ಎಂದು ಹಿರಿಯರು ಹೇಳುತ್ತಾರೆ. ಮನೆಯಲ್ಲಿ ಎರಡು ಅಥವಾ ನಾಲ್ಕು ದೀಪ ಹಚ್ಚಿದರೆ ನೆಮ್ಮದಿ, ಸಂಪತ್ತು ಹೆಚ್ಚಾಗುತ್ತದೆ. ಇನ್ನು ಐದು ದೀಪ ಹಚ್ಚಿದರೆ ಮಕ್ಕಳ ಆರೋಗ್ಯ ವೃದ್ಧಿಸುತ್ತದೆ, ವರ್ಚಸ್ಸು ಹೆಚ್ಚಾಗುತ್ತದೆ. ಆರು ದೀಪಗಳು ಬೆಳಗಿಸಿದರೆ ಶತ್ರುಕಾಟದಿಂದ ಮುಕ್ತಿ ಪಡೆಯಬಹುದು. ಏಳು ದೀಪಗಳು ಹಚ್ಚೋದ್ರಿಂದ ಸಂಸಾರದಲ್ಲಿ ಕಲಹ, ವಿರಸವಿಲ್ಲದೆ ಸುಖವಾಗಿರಬಹುದು. ಎಂಟು ದೀಪಗಳಿಂದ ಆಯುಷ್ಯ ಹೆಚ್ಚಾಗುತ್ತದೆ. ಒಂಬತ್ತು ದೀಪದಿಂದ ದೋಷ ನಿವಾರಣೆಯಾಗುತ್ತದೆ, ಭಾಗ್ಯ ಹೆಚ್ಚಾಗುತ್ತದೆ. ಇನ್ನು ಹತ್ತು ದೀಪ ಬೆಳಗಿಸಿದರೆ ಕೆಲಸಗಳಲ್ಲಿ ಅಡೆತಡೆ ಇಲ್ಲದೆ ನಿರ್ವಿಘ್ನವಾಗಿ ನಡೆಯುತ್ತದೆ. ಕೊನೆಯದಾಗಿ ಹನ್ನೆರಡು ದೀಪ ಹಚ್ಚೋದ್ರಿಂದ ಸಾಲಬಾಧೆಯಿಂದ ವಿಮುಕ್ತಿ ಪಡೆಯಬಹುದು. ಎಷ್ಟು ದೀಪಗಳಿಟ್ಟರೆ ಏನು ಪ್ರತಿಫಲ ಅಂತ ನೋಡಿದ್ವಿ. ಇನ್ನು ನಾವಿಡುವ ದೀಪ ಯಾವ ಧಾನ್ಯಗಳ ಮೇಲಿಟ್ಟರೆ ಯಾವ ಪ್ರತಿಫಲ ಅಂತ ನೋಡೋಣ. ದೀಪದ ಕೆಳಗೆ ಅಕ್ಕಿ ಹಾಕಿದರೆ ಸಂಪತ್ತು ಹೆಚ್ಚಾಗುತ್ತದೆ. ಹಾಗೆ ದೀಪದ ಕೆಳಗೆ ಗೋಧಿ ಹಾಕಿದರೆ ಹಣದ ಸಮಸ್ಯೆಗಳು ಏನೇ ಇದ್ದರೂ ದೂರವಾಗುತ್ತದೆ. ಹೆಸರುಬೇಳೆ ಹಾಕಿದರೆ ಮನೆಯಲ್ಲಿ ವಾಸ್ತುದೋಷ ಸರಿ ಹೋಗುತ್ತದೆ. ಇನ್ನು ದೀಪದ ಕೆಳಗೆ ಎಳ್ಳು ಹಾಕಿದರೆ ಕೆಟ್ಟ ದೃಷ್ಟಿ ಬೀಳದಂತೆ ಕಾಪಾಡುತ್ತದೆ. ನೀವು ಈ ದೀಪಗಳನ್ನು ದೇವರಿಗೆ ಬೆಳಗಿಸಿ ದೇವರ ಕೃಪೆಗೆ ಪಾತ್ರರಾಗಿ. ಈ ವಿಡಿಯೋವನ್ನು ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.